ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪ್ರತ್ಯೇಕ ಜಿಲ್ಲೆ, ಪ್ರತ್ಯೇಕ ಜಿಲ್ಲೆ. ಯಾ- ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಇವತ್ತ ಸುಮಾರು ಕಳೆದ ಮೂವತ್ತು ವರ್ಷಗಳಿಂದ ಈ ಒಂದು ಚಿಕ್ಕೋಡಿ ಜಿಲ್ಲೆಯ ಹೋರಾಟವನ್ನ ಬಹಳಷ್ಟು ಮುಂಚೂಣಿಯಲ್ಲಿ ನಡೆದು ಬಂದಿರತಕ್ಕಂಥ ಇತಿಹಾಸವನ್ನಿದೆ. ಚಿಕ್ಕೋಡಿ ಜಿಲ್ಲೆಯನ್ನ ಯಾಕೆ ಮಾಡಬೇಕು ಅಂತಕ್ಕಂಥದ್ದು ಬಹುದಿನಗಳ ಬೇಡಿಕೆ ಇರೋದ್ರಿಂದ ಭೌಗೋಳಿಕವಾಗಿರ್ತಕ್ಕಂಥ ಈ ಚಿಕ್ಕೋಡಿ ಜಿಲ್ಲೆ ಬಹಳಷ್ಟು ಅರ್ಹತೆಗಳನ್ನು ಈಗಾಗಲೇ ಜಿಲ್ಲೆ ಆಗಲಿಕ್ಕೆ ಎಲ್ಲ ಹೊಂದಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಹಂತದ ಕಚೇರಿಗಳನ್ನು ಕೂಡ ಡಿ ಡಿ ಪಿ I ಕಚೇರಿ ಇರ್ಬೋದು, ಆಮೇಲೆ ಕೋರ್ಟ್ಗಳಿರ್ಬೋದು, ಆರ್ ಟಿ ಒ ಕಚೇರಿಗಳಿರ್ಬೋದು, ಇವೆಲ್ಲ ಕಚೇರಿಗಳಿಲ್ಲಿರೋದ್ರಿಂದ ಜಿಲ್ಲೆ ಆಗಲಿಕ್ಕೆ ಕೇವಲ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಡಿ ಸಿ, ಇನ್ನೊಂದು ಎಸ್ ಪಿ ಆಫೀಸ್ಗಳು. ಈ ಎರಡುಗಳನ್ನು ಘೋಷಣೆ ಮಾಡಿದ್ರೆ ಇಲ್ಲಿ ಬಹುಶಃ ಭೌಗೋಳಿಕವಾಗಿರ್ತಕ್ಕಂಥದ್ದು ಬಹಳಷ್ಟು ದೂರಗಳಿಂದ, ಯಾಕಂದ್ರೆ ಅಥಣಿ ತಾಲೂಕಿನಿಂದ ಕೇವಲ ಮೂವತ್ತು ಕಿಲೋಮೀಟರ್ ಆಚೆ ಕಡೆ ಬಿಜಾಪುರದಿಂದ ನಾವು ಮೂವತ್ತು ಕಿಲೋಮೀಟರ್ನ ಹೊರತುಪಡಿಸಿದ್ರೆ ಸುಮಾರು ಒಂದು ನೂರ ಅರವತ್ತು ಕಿಲೋಮೀಟರ್ ಅಥಣಿಯವರು ಇವತ್ತು ಬೆಳಗಾವಿಗೆ ಹೋಗ್ಬೇಕಾಗ್ತಾ ಇದೆ. ಅದು ರೈತಾಪಿ ವರ್ಗ ಇರ್ಬೋದು, ವ್ಯಾಪಾರಸ್ಥರಿರ್ಬೋದು, ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಈ ಭೌಗೋಳಿಕವಾಗಿರ್ತಕ್ಕಂಥ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಯಾವುದಾದ್ರೂ ತಾಲೂಕಿದ್ರೆ ಅದು ಚಿಕ್ಕೋಡಿ ತಾಲೂಕು ಅಂತಕ್ಕಂಥದ್ದು. ಇದಕ್ಕೆ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆನೆ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಅಂತಕ್ಕಂಥ ಶಿಕ್ಷಣ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಕೊಡ್ಲಿಕ್ಕೆ ಕಾರಣನೂ ಕೂಡ ಇದೆ. ಬಹಳಷ್ಟು ಇದು ಮುಖ್ಯವಾಗಿರ್ತಕ್ಕಂಥದ್ದು ಈ ತಾಲೂಕ. ಇದನ್ನು ಶೈಕ್ಷಣಿಕ ಜಿಲ್ಲೆ ಮಾಡೋದ್ರಿಂದ ಮುಂದೊಂದು ದಿನ ಇದನ್ನ ಅಖಂಡ ಜಿಲ್ಲೆಯನ್ನಾಗಿ ಮಾಡ್ಬೇಕಂತಕ್ಕಂಥದನ್ನ ಎಲ್ಲರ ಹಿರಿಯರ ಮತ್ತು ಜನಪ್ರತಿನಿಧಿಗಳ ಹಕ್ಕೊತ್ತಾಯದ ಮೇರೆಗೆ ಇಪ್ಪತ್ತೆರಡು ವರ್ಷಗಳಿಂದಾಗಿದೆ. ಇದು ಮೂವತ್ತು ವರ್ಷಗಳಿಂದ ಈ ಜಿಲ್ಲೆ ಘೋಷಣೆ ಆಗ್ಬೇಕಂತ ತಿಳ್ಕೊಂಡು ಹಿಂದಿರ್ತಕ್ಕಂಥ ಸಂಗಪ್ಪ ಕಾಕ ಇರ್ಬೋದು, ದತ್ತು ಅಕ್ಯಾಗಳು ಇರ್ಬೋದು, ಬಾಳಸಾಬ್ ವಡ್ಡರ್ ಇರ್ಬೋದು, ಆಮೇಲೆ ಕಿವಡ್ ವಕೀಲರು ಇರ್ಬೋದು, ಹೀಗೆ ವಿವಿಧ ಹಂತದ ಎಲ್ಲ ನಾಯಕರನ್ನು ಕೂಡ ಜಿಲ್ಲೆ ಆಗಲಿಕ್ಕೆ ಇದನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಇದು ಜನಪ್ರತಿನಿಧಿಗಳಲ್ಲಿರ್ತಕ್ಕಂಥ ಒಂದು ಆ, ಹಿನ್ನಡೆನೋ ಅಥವಾ ನಮ್ಮಲ್ಲಿರ್ತಕ್ಕಂಥ ಹಿನ್ನಡೆನೋ ಗೊತ್ತಾಗ್ತಾ ಇಲ್ಲ. ಈ ಒಂದು ಬೆಳಗಾವಿಯಲ್ಲಿ ಇವತ್ತಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಚಳಿಗಾಲ ಅಧಿವೇಶನ ಏನಿದೆ, ಈ ಹತ್ತು ದಿನಗಳಲ್ಲಿ ಈ ಒಂದು ಜಿಲ್ಲೆಯನ್ನ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಲಿಕ್ಕೆ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಸದನದ ಒಳಗೆ ಮತ್ತು ಸದನದ ಹೊರಗೆ ಹೋರಾಟವನ್ನು ಮಾಡ್ಬೇಕಂತ ತಿಳ್ಕೊಂಡು ನಮ್ಮೆಲ್ಲ ಈ ಹೋರಾಟ ಸಮಿತಿಯವರು ಕೂಡ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಬಹುಶಃ ಈ ಹತ್ತು ದಿನಗಳಲ್ಲಿ ಈ ಚಳಿಗಾಲ ಅಧಿವೇಶನದೊಳಗೆ ಒಂದ್ ವೇಳೆ ಈ ಜಿಲ್ಲೆ ಆಗ್ಲಿಲ್ಲ ಅಂದ್ರೆ ಜನಪ್ರತಿನಿಧಿಗಳ ಹಿತಾಸಕ್ತಿನೂ ಕೂಡ ಕಡಿಮೆ ಇದೆ ಅಂತಕ್ಕಂಥ ಭಾವನೆ ಆಗ್ತಾ ಇದೆ. ಆ ಹಿನ್ನೆಲೆ ಒಳಗ ಒಂದ್ ಮಾತಿದೆ ನಮ್ದು. ನಮ್ಮ ಎಲ್ಲ ಬೆಳಗಾವಿ ಜಿಲ್ಲೆಯ ಹದಿನೆಂಟು ಜನ ಶಾಸಕರಿರ್ಬೋದು, ಎರಡು ಜನ ಮಂತ್ರಿಗಳಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಚಳಿಗಾಲದ ಅಧಿವೇಶನಕ್ಕೆ ಬಹುಶಃ ಚಿಕ್ಕೋಡಿ ಜಿಲ್ಲೆ ನೀವು ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರೆ ನಾವು ಬೈಕೌಟ್ ಮಾಡ್ತೀವಿ ಅಂತಕ್ಕಂಥದನ್ನ ಇಚ್ಛಾಪಡಿಸಿದ್ರೆ ಮಾತ್ರ ಇದು ಚಿಕ್ಕೋಡಿ ಜಿಲ್ಲೆ ಆಗಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆ ಒಳಗ ನಾವೆಲ್ಲ ಜನಪ್ರತಿನಿಧಿಗಳು ಒಂದು ಹೋರಾಟದ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ತಾವೆಲ್ಲ ದಯಮಾಡಿ ಈ ಹತ್ತು ದಿನದೊಳಗ ಚಳಿಗಾಲ ಅಧಿವೇಶನದೊಳಗ ನೀವೆಲ್ಲರೂ ಕೂಡ ಬೈಕಾಟ್ ಮಾಡ್ತಿರೋ ಅಥವಾ ಹೋರಾಟ ಮಾಡ್ತಿರೋ, ಒಳಗಡೆ ಸದನದ ಒಳಗಡೆ ನೀವೇನಾದ್ರೂ ಮಾಡ್ರಿ. ನಮ್ದೊಂದು ಆಸೆ ಇದೆ, ಚಿಕ್ಕೋಡಿ ಭಾಗದೊಳಗ ಚಿಕ್ಕೋಡಿ ಜಿಲ್ಲೆನ ನೋಡಿ ನಾವು ತೀರ್ಮಾನ ಮಾಡ್ಬೇಕಂತಕ್ಕಂಥ ಒಂದು ಎಲ್ಲ ರೈತಾಪಿ ವರ್ಗ ಇರ್ಬೋದು, ರೈತ ಸಂಘ ಇರ್ಬೋದು, ವಿವಿಧ ಸಂಘಟನೆಗಳೆಲ್ಲವೂ ಕೂಡ ಇದಕ್ಕೆ ಸಾಥನ್ನು ಕೊಟ್ಟಿದ್ದಾರೆ. ಅದಕ್ಕೆ ಒಂದೇ ಒಂದು ನಮ್ಮಲ್ಲಿ ವಿನಂತಿ ಇದೆ ನಿಮ್ಮದು, ಈ ಹತ್ತು ದಿನಗಳೊಳಗಾಗಿ ಈ ಚಳಿಗಾಲದ ಅಧಿವೇಶನ ಬಿಸಿ ಅಧಿವೇಶನ ಮಾಡಿ ಒಂದು ಸಿಹಿ ಸುದ್ದಿಯನ್ನು ನೀವು ಕೊಡ್ತಾರೆ ತಿಳ್ಕೊಂಡು ನಮ್ಮೆಲ್ಲ ಜಿಲ್ಲಾ ಹೋರಾಟದ ಪರವಾಗಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಚಂದ್ರಶೇಖರ್ ಅರಭಾವಿ, ನಿವೃತ್ತ ಮುಖ್ಯ ಶಿಕ್ಷಕ, ಜಿಲ್ಲಾ ಹೋರಾಟ ಸದಸ್ಯನು ಕೂಡ ಹೌದು.
ಹಿಂದೆ ಆಗಬೇಕಾಗಿತ್ತು, ಆಗಿತ್ತು, ತಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಜೆ ಎಚ್ ಪಟೇಲ್ ಇದ್ದಾಗ ಗೋಕಾಕ ಚಿಕ್ಕೋ ಗೋಕಾಕ ಮತ್ತು ಚಿಕ್ಕೋಡಿ ಮಾಡಿದ್ರು. ಆದರೆ ಕೆಲವೊಂದು ಪಟ್ಟಬದ್ಧ ಹಿತಾ ಹಿತಾಸಕ್ತಿಗಳು ಕನ್ನಡ ಸಂಘಟನೆಗಳನ್ನು ಮುಂದೆ ಮಾಡಿ ನಿಪ್ಪಾಣಿ ಮತ್ತು ಬೆಳಗಾವಿಯಲ್ಲಿ ಕನ್ನಡ ಮರಾಠಿ ಭಾಳ ಹೆಚ್ಚಿರ್ದಾರು, ಹಿಂಗೆ ಮಾಡಿದ್ರೆ ಕನ್ನಡ ಜನ ಓದ್ತೈತಿ, ಅದೆಲ್ಲ ತಪ್ಪೈತಿ. ನಿಪ್ಪಾಣಿ ನಾನು ಕನ್ನಡ ಬಳಗದ ಅಧ್ಯಕ್ಷ, ನಾನು ನಿಪ್ಪಾಣಿಯಲ್ಲಿದ್ದೀನಿ. ಎಲ್ಲ ಕನ್ನಡಮಯ ವಾತಾವರಣ ಇದೆ, ತಾಲೂಕಾಗಿದೆ. ಅದಕ್ಕೆ ಬೆಳಗಾವಿಯಲ್ಲ ಅದು ಹೋಗಿದೆ. ಅದಕ್ಕೆ ಇವ್ರು ಏನೋ ಒಂದು ಕುಂಟು ನೆವ ಹೇಳಿ ಇದನ್ನ ಮಾಡ್ತಾರೋ. ಅದಕ್ಕೆ ಈ ಸಲ ಆಗ್ಬೋದು ಅಂತ ಹೇಳಿ ಅದಕ್ಕೆ ಕಾರಣ ಅನೇಕ ಇದಾವು. ಈ ಸಲ ಆಗುತ್ತೆ ಆಗ್ತೈತಿ, ಆಗದಿದ್ರೆ ಈ ಸಲ ಆಗದಿದ್ದಂದ್ರೆ ಮುಂದಿನ ಸಲ ಮಾತ್ರ ಅವ್ರು ಚಿಕ್ಕೋಡಿ ಜಿಲ್ಲೆ ಯಾವ ಪರಿಸ್ಥಿತಿ ಆಗೋದ. ನಮಗೇನ ನೀವು ಚಿಕ್ಕೋಡಿದು ಒಂದೇ ಮಾಡ್ರಿ ಅಥವಾ ನಾವು ಎರಡು ಮಾಡ್ರಿ ಅಂತ ಹೇಳಲ್ಲ, ನೀವು ಎಷ್ಟು ಬೇಕಾದ್ರೆ ಮಾಡ್ಕೊರಿ, ಅದ್ರ ಜೊತೆಗೆ ಚಿಕ್ಕೋಡಿ ಆಗ್ಬೇಕು. ಯಾಕಂದ್ರೆ ಹತ್ತನೇ ತಾಲೂಕನ್ನ ಬೆಳಗಾವಿಗೆ ಹೋಗ್ಬೇಕಾದ್ರೆ ಒಂದು ನೂರ ಐವತ್ತು ಕಿಲೋಮೀಟರ್ ಆಗ್ತೈತಿ, ಇಲ್ಲಾಂದ್ರೆ ಎಪ್ಪ ಇಪ್ಪತ್ತೈದು ಕಿಲೋಮೀಟರ್. ನಮ್ಮ ಆರು ತಾಲೂಕುಗಳು ಅನ್ನೋದವಲ್ಲ ಚಿಕ್ಕೋಡಿ ಆಗಲ್ಲ ಅಂತೇಳಿ ನಮ್ಮ ಬೇಡಿಕೆ ಐತೆ. ಹಂಗೆ ಬೇರೆ ತಾಲೂಕದಾಗಿಲ್ಲ, ಅದು ಅವ್ರು ಯಾರು ಡಿಮಾಂಡ್ ಮಾಡ್ತಾರೋ ಒಂದೇ ತಾಲೂಕು ಆಗ್ತವೆ. ನಮ್ದೇನು ತಪ್ಪಿಲ್ಲ, ನೀವು ಒಂದೇ ತಾಲೂಕು ಒಂದೇ ಊರಿದ್ರು ಮಾಡ್ರಿ. ಬಟ್ ನೀವೇನು ಮಾಡ್ರಿ, ಇದು ಚಿಕ್ಕೋಡಿದ ಮಾತ್ರ ದೊಡ್ಡ ತಾಲೂಕ. ಆಮೇಲೆ ಇಲ್ಲಿ ಬರುವಂಥ ಆರು ತಾಲೂಕುಗಳು ಇಲ್ಲೇ ಕೊಡ್ತಾರೋ. ಅದಕ್ಕೆ ತಾವು ದಯವಿಟ್ಟು ಇಲ್ಲೇ ಈ ಸಂಘಟನೆ ಇದ್ರೊಳಗೆ ಮಾಡಬೇಕು. ಮತ್ತು ನಮ್ಮ ಇಲ್ಲಿ ಎಮ್ ಎಲ್ ಎಗಳು ಏನದಾರಲ್ಲ, ಈ ಶಾಸಕರು, ನಮ್ಮ ಈ ತಾಲೂಕಿನ ಶಾಸಕರು ಪಕ್ಷ ಭೇದಗಳನ್ನು ಮರ್ತ ನೀವು ಈ ಹಕ್ಕನ್ನು ಮಂಡ ಮಂಡಿಸಬೇಕಲ್ಲಿ. ಯಾಕಂದ್ರೆ ನಾವು ಯಾವುದೇ ಒಂದು ಮಂಡಿಸಿದ್ರೆ ನಾವು ಹಕ್ಕು ಮಂಡಿಸಿದ್ರೆ ಆಗೋದಿಲ್ಲ. ನೀವು ಈ ಯಾವ ಪರಿಸ್ಥಿತಿಯೊಳಗೆ ಇದು ಜಿಲ್ಲೆಯನ್ನು ಈ ಸಲ ಡಿಕ್ಲೇರ್ ಆಗಬೇಕು. ಯಾಕಂದ್ರೆ ನಮಗೂ ಕೆಲವೊಂದು ಒ- ಒಳಗಿನ ಆ, ಇದನ್ನ ಸ- ಸುದ್ದಿ ನಮ್ಗೆ ಗೊತ್ತಾಗೈತಿ, ಈ ಸಲ ಜಿಲ್ಲೆ ಡಿಕ್ಲೇರ್ ಮಾಡ್ತಾರಂತೇಳಿ. ಅದಕ್ಕೆ ನೀವೆಲ್ಲ ಶ್ರೇಯ ತಗೋರಿ, ನಿಮಗೂ ಶ್ರೇಯ ತಗೋರಿ ಅಂತೇಳಿ ನಮ್ಮ ಈ ಆ ಎಂಟು ಜನ ಶಾಸಕರಿಗೆ ನಾನು ಹೇಳ್ತೀನಿ. ಅದಕ್ಕೆ ಈಗ ಜಿಲ್ಲೆ ಆಗಲೇಬೇಕಂತೇಳಿ ನಮ್ಮ ಈ ಜಿಲ್ಲಾ ಸಮಿತಿ ವತಿಯಿಂದ ನಾನು ಎಲ್ಲ ಸರ್ಕಾರಕ್ಕೆ ಕೇಳಿಕೊಳ್ತೀನಿ.